ಒಂದೇನು ಹೊಂಡದಲ್ಲಿ ಹಾರ್ ಸಾಯ್ತೀಯ ಇಲ್ವಾ?
ಒಂದಾದ್ರೂ ಅಡ್ಡಿಲ್ಲ, ಓಡಿ ಒಡ್ಡು ಒಡ್ಡು.
ಬಾ ಇಲ್ಲಿ.
ಅಯ್ಯ ಬಂದದ್ದೇ
ಈಗ ಓಡಬೇಕು. ಎಲ್ ಎಲ್ಲಿಗೆ ಓಡುವುದು ಅಂತ ಕೇಳಿದ್ಯಾ?
ನಂಗೆ ಗೊತ್ತಿಲ್ಲ.
ನಾ ಹೇಳಬೇಕು ಎಲ್ಲಿಗೆ ಅಂತ ನೀ ಕೇಳಬೇಕು.
ಅಲ್ಲ, ನೀವು ಎಲ್ಲಿ ಹೇಳಿದ ಮೇಲೆ ನಾ ಕೇಳ್ತೆ.
ಹೇಳಿದ್ಮೇಲೆ ಕೇಳಲಿಕ್ಕೇನುಂಟು?
ಅಲ್ಲ, ಕೇಳದೆ ವಿನ ಗೊತ್ತಾಗುದಿಲ್ಲ.
ಹೌದಲ್ಲ?
ಹೌದು.
ಈಗ ಹೋಗಬೇಕಾದದ್ದು ಆ ವಸುದೇವ ದೇವಕಿಯರಿದ್ದಲ್ಲಿಗೆ.
ಹಾ, ನಮ್ಮ ವಾಸುದೇವರಾಯರಿದ್ದಲ್ಲಿ
ವಾಸುದೇವರಾಯ್ ಸತ್ತ.
ಅದೇ ಅವರು ಬಾವ ಬಾವ ಹಾ ವಾಸುದೇವರಾಯರು.
ನನ್ನ ನನ್ನ ತಂಗಿಯ ಗಂಡ ವಸುದೇವ ಬಾವ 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 ಭಾವನೆ ಇಷ್ಟೆಲ್ಲ ರಗಳೆ ಮಾಡಿ ಹಾಕಿದ್ದವ.
ಹೌದಾ?
ಆ ದೇವಕಿ ಹಡೆದ ಶಿಶುಗಳನ್ನೆಲ್ಲ ಎಳೆದುಕೊಂಡು ಬಾ.
ಹಾ, ಶಿಶು ತರುದಾ?
ಅಂದರೆ ದೇವಕಿ ಹಡೆದ ಮಗುವನ್ನೆಲ್ಲ ಕತ್ತರಿಸಿದ ಹಾಗಾಯ್ತಾ?
ತಂದು ತಂದು ಕೊಟ್ಟೆ. ಆದ್ರೆ ಒಂದು ಇನ್ನೊಂದು ನಾಲ್ಕು ಹಡಿದ್ರು ಅವ್ರು ತೊಂದರೆ ಇಲ್ಲ.
ಹೌದಲ್ಲ? ಏನು? ಯಾಕೆ?
ಕಡ್ದ್ರು ಕೂಗ್ಲಿಲ್ಲ, ಎತ್ಕ ಬಂದ್ರು ಕೂಗ್ಲಿಲ್ಲ.
ಆ
ಇಂಥ ಮಕ್ಕಳು ಕೊಲ್ಲುದು ಬಹಳ ಸುಲಭ.
ಅವನು ಕೂಗಿದ್ರು ನಾನು ಬಿಡುವ ಪ್ರಶ್ನೆಯೇ ಇಲ್ಲ.
ಅದು ಗೊತ್ತಾಗೇ ಕೂಗ್ಲಿಲ್ಲ.
ಅಂತೂ ಹಡೆದ ಮಕ್ಕಳನ್ನೆಲ್ಲ ಕೊಂದು ಮುಗಿಸಿದ ಹಾಗಾಯಿತು.
ನೀವೆಂತ ಕೂರಿ ಅಂತ ಅದಕ್ಕೂ ಗೊತ್ತಾಗಿದೆ.
ಕ್ರೂರಿ ನಿನ್ನ ಅಪ್ಪ ಕ್ರೂರಿ.
ಹಾ, ಎಲ್ಲ ಹೇಳ್ತಾ ಇದ್ದಾರೆ.
ಆ ಏನಂತ?
ಕಂಸ ಮಹಾಪ್ರಭುಗಳು ಕಡ್ದು ಕಡ್ದು ಹಾಕಿದ್ರು, ಕಂಸ ಮಹಾಪ್ರಭುಗಳು ಕಡ್ದು ಕಡ್ದು ಹಾಕಿದ್ರು.
ಕಂಸ ಹಿಂಸಿತನದಲ್ವಾ?
ಶಿಶುವ
ಶಿಶುವನ್ನ ಕಂಸ ಮಹಾಪ್ರಭುಗಳು ಕಡ್ದು ಹಾಕಿದ್ರು.
ಕಡ್ದು ಕಡ್ದು ಹಾಕಿದ್ರು.
ಹೌದಲ್ಲ?
ಹೌ ಹಾ ಹಾ
ಅಷ್ಟಕ್ಕೆ ಮುಗಿಯುವುದಿಲ್ಲ, ಇನ್ನು ಆಗಬೇಕಾದದ್ದು ಆ ವಸುದೇವ ದೇವಕಿಯರನ್ನ ಎಳಕೊಂಡು ಬಾ.
ಹೌದು.
ಆ ಕಟ್ಟು ಕೈ ಕಾಲು ಕಟ್ಟು.
ಕೈಕಾಲ ತಂದೆ ತಂದೆ
ಹಾಕ್ತೇನೆ.
ಕೈ ಕಾಲು ಕಟ್ಟು ಅಂದ್ರಲ್ಲ
ಕೈ ಕಾಲು ಕಟ್ಟು ಅಂತ ಹೇಳಿದ್ರೆ ನನ್ನ ಕೈ ಕಾಲು ಅಂತ ಹೇಳಿದ್ದೇನ? ಎಳ್ಕೊಂಡು ಬಂದದ್ದು ಯಾರನ್ನ?
ಅವ್ರನ್ನ
ಮತ್ತೆ ಅವರ ಕೈ ಕಾಲುಗಳನ್ನು ಕಟ್ಟು.
ಎಳ್ಕೊಂಡು ಅವ್ರನ್ನೇ ಕಟ್ಟುದು ಅವ್ರನ್ನೇ.
ಹಾ
ಅಲ್ಲ, ನನ್ನ ಲೆಕ್ಕ ಎಳ್ಕ ಬಂದದ್ದು ಅವ್ರನ್ನಲ್ಲ, ಮತ್ತೆ ನಿಮ್ಮ ಕಟ್ಲಿಕ್ಕೆ ಹೇಳಿದ್ರು ಮಾಡ್ತೇನೆ ನಾನು.
ಏ, ನಾನು ಸಾಯ್ಬೇಕಾದದ್ದು.
ಛೆ, ಸಾಯುವುದಲ್ಲ, ಕಟ್ಟುದು ಮಾತ್ರ.
ಆಹಾ, ಹಾಗಲ್ಲ.
ಕಟ್ಟು. ಓ, ಅವ್ರು ಇದ್ರೆ ನಿಮಗೆ ಸಾವು ಬರ್ತದೆ. ಏ ವರ್ತನೆ ಹೇಳ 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 ಹೇಳ, ದೊಡ್ಡ ನರಿ ನೀನು. ಆ ಆ ಸುತ್ತ ಮುಖ ನೋಡಿ ಅದ್ಯಾ.
ಆಯ್ತು.
ಆ ಪಾಪಿ ಮಗ ಅವ ರಾತ್ರಿ ಸನ್ನಿವೇಶ ಇದ್ರೆ ಕಪ್ಪು ಮಾಡುವುದಿಲ್ಲ ಅವ.
ಹಾ,
ಅವನ ಮನೆ ಹಾಳು ಬಿದ್ದು ಹೋಗ್ಲಿ, ಅವನಿಗೆ ಯಾವ ಸಂದರ್ಭ ಸನ್ನಿವೇಶ ಇಲ್ಲ. ನಾಲ್ಕು ಜನರ ಮುಖ ಕಾಣಲ್ಲ, ಕಟ್ಟುದು ಸರಿ ಕಾಣಲಿ. ಪಾಪಿ ಮಗನ ಬೆಳಕು ಎಲ್ಲಿ ಹಾಕುದು ಅಂತಿಲ್ಲ ಅವನು ಸಾಯಲಿಕ್ಕೆ.
ಅವ ಅವ ಈಗೇನ್ ಹೇಳ್ತಾ ಇದ್ದಾನೆ ಗೊತ್ತಾ?
ಏನ್ ಹೇಳ್ತಾ?
ಇಷ್ಟೊತ್ತು ಯಾವ ರಗಳೆ ಇರ್ಲಿಲ್ಲ, ಈ ದರಿದ್ರಗಟ್ಟೆ ಈಗ.
ಯಾಕೆಂದ್ರೆ ಇಲ್ಲಿ ಬಂದವರೆಲ್ಲ ಮಳ್ರೆ ಅಂತ ಮಾಡಿದೀಯಾ? ಏನ್ ತಿಳ್ಕೊಂಡ ಏನ್ ತಿಳ್ಕೊಂಡಿದ್ದೆ ನೀನು? ಬಾ ಮುಂದ, ಕಾಲಾಗ್ಲ ಮಾಡ. ಏ ಅದ ಕಟ್ಟುದ ನಿನ್ನ ಬಿಟ್ಟಿರ್ತಲ್ಲ, ತೆಗೆದು ಹಾಕ್ದವ ನೀನು. ಸುಮ್ಮನೆ ಎಂಟರಂಕೆ ಹಾಕೊಂಡು ಮಲಗಿದ್ರು ನೀನು ಈ ಗೋಳಿತ್ತ ಏಳು ಶಿಶು ಹೋಗ್ತಿತ್ತ ಅಲ್ಲ, ನಿಂಗೆ ಗೊತ್ತುಂಟು. ಆದರೂ ಹೋಗ್ಕೊಂಡು ನಿನ್ನ ಉಪದ್ರ ತಪ್ತದ ನೋಡುವ. ಈಗ ಹೋಗು, ಹೆಂಡ್ರಿದ್ದಲ್ಲಿ ಹೋಗಿ, ನೀ ಏನ್ ಮಾಡ್ತೀಯ ನಾನು ನೋಡ್ತೇನೆ. ಏ ಕೈ ಕೊಡ, ಸುಮ್ಮನಿರ. ಕೈ ಕೊಡ, ಕೊಡ. ಏ ಅಲ್ಲಾಡ್ಬೇಡ, ಅಲ್ಲಾಡಿದ್ರೆ ಎಲ್ಲ ಕಿತ್ಕ ಬರ್ಬೇಕು, ಹಂಗ ಮಾಡ್ತೇನೆ ಮತ್ತೆ. ಹಾ, ಅಲ್ಲಾಡ್ಬೇಡ, ಸುಮ್ಮನೆ. ಹಾ, ತಿರ್ಗ ಮತ್ತೆ ಎತ್ತಿದ್ರೆ ಏನಿಲ್ಲ. ಹಾ, ಮಕ್ಕಳೇ ಆಗ್ಲಿಕ್ಕಿಲ್ಲ, ಅಷ್ಟು ಮಾಡಿ ಬಿಡುದಿಲ್ಲ ನಾನು. ತಿರ್ಗ ಕೊಡ, ಕೈ ಮುಂದೆ ಕೊಡ.
ಏ ಎಳಿಬೇಡು.
ಹಾ, ಮಾತ್ ಮಾತಾಡಬೇಡ. ಅಣ್ಣ ಸತ್ತ, ಅಣ್ಣನ್ ತೆಗಿಲಿಕ್ಕೆ ತಂಗಿ
ಯಾರು ಸತ್ತದ್ದು?
ಹಾಗಲ್ಲ. ನಿಜವಾಗಿ ನಿಮ್ಗೆ ಈ ಸ್ಥಿತಿ ಬರ್ಬೇಕಾ?
ಈ ಈ ಕೆಟ್ಟವಳ ದೆಸೆಯಿಂದ ಬಂದದ್ದು.
ನಿಜವಾಗಿ ಒಂದು ಈ ತಂಗಿ ನೋಡಿ, ಯಾವುದೇ ಕುಟುಂಬದಲ್ಲಿ ಅಕ್ಕಂಗಿಗಳು ಹುಟ್ಟಬಾರ್ದು.
ಹಾ ಹಾ
ನಾ ಹೇಳ್ತೇನೆ ನಿಮ್ಮ ಪರಿಸ್ಥಿತಿ ನೋಡ್ಕೊಂಡು.
ಹಾ, ಈ ದರಿದ್ರದವಳು ಹುಟ್ಟಿದ್ದೇ ಇಷ್ಟೆಲ್ಲ ರಗಳೆ.
ಆದ್ರೆ ನಮ್ಮಪ್ಪನಿಗೆ ಆರು ಹೆಣ್ಣು.
ನಿನಗಿನ್ನು ಎಂತೆಂಥದ್ದು
ಎಂತ ನೋವಾಗ್ಬೇಕು ಸುಮ್ಮನೆ. ಹಾ, ನಾನ ನನ್ನ ಒಡೆಯನಿಗೆ ಸಾವು ಎಂಟನೇ ಗುರಿ, ಎಂಟನೇ ಗರ್ಭದಿಂದ ಸುಮ್ಮನಿದ್ರೆ ಅದು ಮಾಡ್ತೀರಿ ನೀವು. ಹಾ, ನಿಮ್ಮ ನೋಡುವ ಅಶ್ಲೀಲ ಮಾಡಿ ಆಗ್ಲಿ ಈಗ. ಹಾ, ಒಡೆಯ ಸರಿ ಅಲ್ವಾ? ಇವು ಸಾಯಿ ಒಡೆಯ ಎಂಟಲ್ಲ, ಇವನು ಹೀಗೆ ಬಿಟ್ಟರೆ ಹದಿನಾರು ಆಗ್ತದೆ ಅಂತ ಜಾಗ್ರತೆ ಮಾಡಿದೆ, ತಪ್ಪಿಸ್ಕೊಬಿಟ್ಟ. ಅಷ್ಟೆಲ್ಲ ಈಗ ಮಲ್ಲೋ ಮಾಡ್ತೆ, ಅಡಿ ಬದಿಯಿಂದ ಹಗ್ಗ ತಕೊಂಡೋಗಿ ಮತ್ತೆ ಕೆಳಗಿಂದ ಕಾಲು ಕಟ್ಟುತ್ತೆ, ಆಗ ಹೇಗೆ ತಪ್ಪಿಸ್ಕಂತೆ.
ಆ ಸರಿ. ಆ ಅವರಿಬ್ಬರನ್ನು ಹೌದಲ್ಲ, ಅವ್ರಿಗೆ ಸರಿಯಾದ ವ್ಯವಸ್ಥೆ ಆಗಬೇಕು.
ಹಾ ಹೌದು,
ಕಾರಾಗೃಹಕ್ಕೆ
ಇವ್ರನ್ನ ತಿರ್ಸಿ ಕಟ್ಟು ಬಿಗಿತೇನೆ. ಬಾ ಬಾ. ಅಯ್ಯೋ
ಅವರನ್ನ ಕಾರಾಗೃಹಕ್ಕೆ ಹಾಕಿದ್ದೀಯಲ್ಲ, ಯಾವುದೇ ಕಾರಣಕ್ಕೂ ಒಬ್ಬರನ್ನೊಬ್ಬರು ಸಂಧಿಸಬಾರದು, ಒಬ್ಬರನ್ನೊಬ್ಬರು ಕೂಡಬಾರದು, ಯಾವ ಕಾರಣಕ್ಕೂ ಅವರಿಬ್ಬರಲ್ಲಿ ಮಾತುಕತೆ ಎನ್ನುವುದು ನಡೆಯಬಾರದು.
ಹಾಕ್ ಬಂದೆ. ಹೌದು, ಇನ್ನು ಅವಕಾಶ ಇಲ್ಲ ಬಿಡಿ, ಕೂಡಿದ್ರು ಇನ್ನು ನಿಮ್ಮ. ಹಾ ಹಾ ಹಾ
ಹಾಗಾಗಿ ಕಟ್ಟೆಚ್ಚರದ ಕಾವಲು ಆಗಬೇಕು.
ಅಂದ್ರೆ ನಿಮ್ಮ ಲೆಕ್ಕ ಎಂಟನೇದು ಹುಟ್ಟಲೇಬಾರ್ದು.
ಎಂಟನೆಯ ಶಿಶು ಹುಟ್ಟಬೇಕು ಅಂತ ಆದ್ರೆ ಗಂಡ ಹೆಂಡತಿ ಸೇರಬೇಕಲ್ಲ, ಅವರ ಉಭಯರು ಸೇರದೇ ಇದ್ದ ಹಾಗೆ ಕಟ್ಟೆಚ್ಚರದ ಕಾವಲು ನಿನ್ನಿಂದ ಆಗಬೇಕು.
ಹಾ ಹಾ ನಾ ಕಾಯುದು ನಾನೇ,
ನೀನೆ ಮತ್ತು ನನಗೆ ನಿನ್ನಷ್ಟು ಪ್ರಾಮಾಣಿಕ ವ್ಯಕ್ತಿ ಮತ್ತೊಬ್ಬ ಸಿಗುದು.
ಪ್ರಾಮಾಣಿಕ ನಾನೇ.
ಹಾ,
ಆದ್ರೆ ನಂಗೊಂದು ಸಮಸ್ಯೆ ಉಂಟು ಒಡೆಯ, ಒಂದೇ ಕಡೆ ಕೂತ್ಕೊಂಡು ನಿಂತುಕೊಂಡಿರುವುದು ಬಹಳ ಕಷ್ಟ ನನಗೆ.
ಏನು ಸಮಸ್ಯೆ? ಹಾ ಹಾ,
ಅದೇ ತಿರುಗಾಡ್ತಾ ಮಾತಾಡ್ತಿದ್ರೆ ನಂಗೆ ನಿದ್ದೆ ಬರುವುದೇ ಇಲ್ಲ.
ಒಂದು ಕೆಲಸ ಮಾಡು.
ಒಂದು ಕಡೆ ಕೂತ್ರೆ ಸಹ ಎಲ್ಲೇ ಚೊಯ್ಯ ನಾನು ನಿದ್ದೆ ಬಂದು ಹೋಗ್ತದೆ.
ಹಾ ಹಾ ಹಾ, ನಾನು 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 ಗ್ರಹಿಸಿದ್ದೇನೆ.
ಆದ್ರೆ ಒಂದು ಕೆಲಸ ಮಾಡ್ತೇನೆ, ಖರ್ಚಿನ ನಿಮ್ಮದ್ದು ಎಣ್ಣೆ ಹಾಕೊಂಡು ಕಾಯ್ತೆ.
ಹಾ ಹಾ, ಎಣ್ಣೆ ಹಾಕಿದ್ರೆ ಮುಗೀತು ಎಲ್ಲ.
ಕಣ್ಣಿಗೆ ಕಣ್ಣಿಗೆ ಯಾವ ಕಾರಣಕ್ಕೂ ನಿದ್ದೆ ಬರಬಾರ್ದು.
ಆ ಕಟ್ಟೆಚ್ಚರ ನಿದ್ದೆ ಬಾರದೇ ಇರುವ ಹಾಗೆ ನೀನು ಹಾಕುವುದೇ ಹೌದು ಅಂತ ಆದ್ರೆ ನನಗೂ ಅದೊಂದು ಆಸೆ ಉಂಟು.
ಎಣ್ಣೆ ಖರ್ಚು ನಿಮ್ದು. ಹಾ ಎಣ್ಣೆ ಖರ್ಚು ಕೊಡುವಂತ.
ಎಲ್ಲ ಆಗಿದೆ, ಅದು ಒಂದು ಆಗ ಹೋಗಲಿ ಅಂತ.
ಹಾ ಎಣ್ಣೆ ಖರ್ಚು ಕೊಡಿ, ನಾನು ನಿದ್ದೆ ಮಾಡ್ಬೇಕಾಯ್ತೆ,
ಎಣ್ಣೆ ಖರ್ಚು ನನ್ನದು. ಪ್ರಾಮಾಣಿಕತೆಯಿಂದ ಕಾಯಬೇಕು, ಅವರ ಮೇಲೊಂದು ಕಣ್ಣೀರಿಸಬೇಕು.
ಅನುಮಾನವೇ ಬೇಡ. ಅವ್ರು ಬಿಡಿ,
ಒಂದು ಒಂದು ಸಣ್ಣ ನೊಣವು
ಗಂಡು ಸೊಳ್ಳೆ ಒಳಗೆ ಹೋಗಬಾರ್ದು, ಆ ಜಾಗ್ರತೆ ಮಾಡ್ತೆ.
ಒಳಗೆ ಬರದೇ ಇರುವ ಹಾಗೆ, ಹೌದಲ್ಲ?
ಆ ಹಾ ಇದ್ಯಾಕೆ ಇದು?
ಹಿಡ್ಕೋ. ಆ
ಕಾವು ಕಾವಲಿಗೆ.
ಯಾರಾದರೂ ವಿರೋಧಿಗಳು ಬಂದ್ರೆ ಅವರು ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ಕಡಿದು ಮುಗಿಸುವುದೇ.
ಹಾ ಹಾ ಓ, ಯಾವ ದಯದಾಕ್ಷಿಣ್ಯ ಬೇಡ ಅಂಥದಕ್ಕೆ ಮುಂದಾದ್ರೆ ಇಲ್ಲಿ ಯಾರು ಬಂದ್ರು
ದಯದಾಕ್ಷಿಣ್ಯಕ್ಕೆ ಅವಕಾಶವೇ ಇಲ್ಲ, ಕಡಿದು ಮುಗಿಸುವುದೇ. ಯಾ ಮುಖ ನೋಡಬಾರದು ನೀನು.
ಯಾಕೆ ಯಾಕೆ ಗೊತ್ತ ಒಡಿಯ, ಯಾರಾದ್ರೂ ಮತ್ತೆ ಅವ್ರದ್ದು ಎಲ್ಲ ಬಂಧು ಬಾಂಧವರು ಇದ್ರಲ್ಲ, ಬಂದು ಏನಾದ್ರೂ ಎಂಟೆಂಟ್ಲಿ ಆದ್ರೆ
ಹಾ ಹಾ, ಸಂಧಿಸುವುದಕ್ಕೆ ಬರಬಹುದು. ಯಾರೇ ಬಂದರು ಮುಖ ನೋಡದೆ ಕತ್ತರಿಸಿ ಬೀಸಾಡು.
ಹಾ ಕತ್ತಿ ಕೊಡಿ ಕತ್ತಿ ನೋಡ್ತೀರಿ ನಾನು.
ಏನಾಯ್ತಾ?
ಒಡೆಯ,
ಅಲ್ಲ, ಇಷ್ಟೊತ್ತು ಸರಿ ಇದ್ದೆ ಪುಣ್ಯಾತ್ಮ, ಈಗ ಕತ್ತಿ ಹಿಡಿದ ಕ್ಷಣ ಏನಾಯ್ತಾ ನಿನಗೆ?
ನಾನು ನಮ್ಮ ಕುಟುಂಬದ ರಕ್ತಹಾರದ ದೈವಕ್ಕೆ ಯಾವುದೋ ಪೂಜೆ ಕೊಡಲಿಲ್ಲ, ಅದು ಮೈ ಮೇಲೆ ಬಂದೇ ಬಿಡ್ತು.
ಹಾ ಹಾ ಹಾ
ಅದು ಕೆಲವರು ಕತ್ತಿ ಹಿಡಿದ್ರೆ ಆಗುವುದಿಲ್ಲ.
ಹಾ ಹಾ ಹಾ. ಓ, ಅಂದ್ರೆ ಯಾವುದೋ ಹರಕೆ ಹಾಗೆ ಉಳಿದದ್ರಿಂದ ಆ ನಿನಗೆ ಕತ್ತಿ ಹಿಡಿದ ಆ ಕ್ಷಣ ಮೈ ಮೇಲೆ ಬರುವುದು ಅಂದ್ರೆ ದೈವದ ಉಪದ್ರವ ಬರ್ತದ.
ಹೌದೌದು, ಏನೋ ಆಯ್ತು, ಆಯ್ತು, ಕತ್ತಿ ಬೇಡ, ಉಪದ್ರ ಉಪದ್ರ.
ದೈವ ದೈವ ಈಗ ಬರ್ತದ.
ಹಾ, ಬಂದರೆ
ಈ ಈಗ ನನ್ನ ನನ್ನ ಮುಖ ನೋಡ್ಕೊಂಡು ಕತ್ತಿ ಹಿಡ್ಕೊ, ಆ ದೈವ ಇದ್ರೆ ಬರ್ಲಿ, ಈಗ ನೋಡ್ತೇನೆ. ಹಿಡ್ಕೊ.
ಯಾವ ರಾಹು ಬರ್ಲಿಕ್ಕಿಲ್ಲ.
ನಾನಿದ್ದಾಗ ಬರುವ ರಾವು ಯಾವುದು ಅದು?
ಯಾವ ಮಂತಂದ್ರ ರಾವಿದ್ರು ನನ್ನ ಕಾಲಡಿಗೆ.
ನಿನ್ನ ಕಾಲಡಿಗಲ್ಲ, ನನ್ನ ಕಾಲಡಿಗೆ.
ನಿಮ್ಮ ಕೆಲಸದವ್ ನಾನಲ್ವಾ? ನೀವು ಹೇಳಿದ ಆಶ್ವಾಸನೆ ಹೇಗೆ ಬರ್ತದೆ?
ಹಾ ಹಾಗೆ.
ಯಾವ ರಾವೇ ಇರಲಿ ನನ್ನ ಕಾಲಡಿಗೆ.
ಹಾ, ಯಾವ ಮತ್ತದ ಹೇಳ್ತಾ ಅಲ್ವಾ?
ಸುಮ್ಮನೆ ಇವತ್ತೇ ಹೇಳ್ಕೊಂಡ್ರೆ ಬಂತು, ನಾಳೆ ಅವಕಾಶ ಉಂಟಾ?
ಈಗ ನನ್ನ ನೆನಪು ಮಾಡ್ಕೊ. ಬಂತ ಬಂತೇನಾ?
ಇಲ್ಲ ಒಡೆಯ, ಇಲ್ಲಪ್ಪ, ಲಕ್ಷಣವೂ ಇಲ್ಲ.
ಬರ್ತದ? ಬರುವ ಲಕ್ಷಣ ಉಂಟಾ? ಬಂದ ಹಾಗಾಯ್ತಾ?
ಬಂದಾಗಿತ್ತು ಮೊದಲು, ಈಗಲ್ಲ, ಮೊದಲು ಬಂದಿತ್ತು ಅಲ್ಲಿ, ಈಗ ಎಲ್ಲಿ ಹೋಯ್ತು ಅಂತಿಲ್ಲ.
ಹೌದಾ?
ಅದ್ಭುತ. ಹಾಯ್,
ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಕಾಯ್ತಾ ಇರ್ತೇನೆ.
ಇಲ್ಲಿಯೇ ಕಾಯ್ತಾ ಇರ್ಬೇಕು.
ಆ
ಯಾರೇ ಬಂದರೂ ಹೌದಲ್ಲ?
ಅದರಲ್ಲಿ ಅನುಮಾನವೇ ಇಲ್ಲ. ಬಂದು ನಾವ ಅವನು ಸತ್ತ.
ಹಾ, ಕೊರಗದ ಮುಗಿಸಿ.
ಹಾ ಹಾ.
ಹಾ,
ಅಹರ್ನಿಶಿಯೊಳು ತಾ ಕೊರಗುತ್ತ ಕರಂತಾನಾಗ.
ಪಾಪಿ, ನನ್ನ ತಂಗಿಯ ಹೊಟ್ಟೆಯಲ್ಲಿ ಹುಟ್ಟಿದ ಎಂಟನೇ ಶಿಶು ನೀನೇ ಯಾಕೆ ಸಾಯ್ತಿದ್ದೀಯಲ್ಲ ಈಗ? ಆ
ನಿಮ್ಮ ತಂಗಿ ಹೊಟ್ಟೆಲಿ ಹುಟ್ಟಿದ್ದಲ್ಲ ಒಡೆಯ, ಇದು ಹೊಟ್ಟೆಲಿ ಹುಟ್ಟಿದ್ದಲ್ಲ ಇದು.
ಆ ಹಾ
ಎಂತ ಅನಾಹುತ ಮಾಡಿಬಿಟ್ಟಿದ್ರಿ ನೀವು. ಯಾಕೆ ಬರ್ಲಿಕ್ಕೆ ಹೋದ್ರಿ ಒಡೆಯ? ಸಾಯುವವರೆಗೂ ಕೂತಲ್ಲೇ ಕೊರಗಬೇಕಿತ್ತು ನಾನು.
ಹಾ, ಏನು ಆಲೋಚಿಸಬೇಕು?
ಏನಾಗುತ್ತೆ ನೀವು ಹೇಳ್ತೀರಿ?
ನಿನಗೇನು ಕೊರಗಾಗ್ತಿತ್ತು?
ಕೊರಗಂದ್ರೆ ನಂಗೆ ಗೊತ್ತು,
ಹಾ,
ಸಂಬಳ ಕೊಟ್ಟವ್ರನ್ನೇ ಕೊಂದ್ಬಿಟ್ರು. ಏ ದೇವರೇ, ಅನ್ನ ಕೊಟ್ಟವ್ರನ್ನೇ ಕೊಂದಲ್ಲ ಹೇಳಿ ಎಷ್ಟು ಕೊರಗಬೇಕಿತ್ತು.
ಅಂತ ಸನ್ನಿವೇಶ ಎದುರಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯ ಇಲ್ಲ. ಒಂಚೂರು ಇವತ್ತು ನಿಮ್ಮ ಬಟ್ಟೆ ಎತ್ತಬಾರ್ದಿತ್ತು, ನಿಮ್ಮ ತಲೆ ಉರುಳು ಉರುಳಲ್ಲಿ ಬಿದ್ದುಕೊಂಡು ಅಲ್ಲೇ ನೀ
ನಾನಿದೆಲ್ಲ ಪೂರ್ವ ನಿಯೋಜಿತವಾಗಿಯೇ ಮಾಡಿದ್ದು.
ಏನು?
ಯಾಕೆಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಯಾರನ್ನೂ ನಂಬುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಮಾತನ್ನ ನಡೆಸುವಲ್ಲಿ ನೀನು ಎಷ್ಟು ಪ್ರಾಮಾಣಿಕ ಎನ್ನುವುದನ್ನು ತಿಳಿಯುವುದಕ್ಕಾಗಿ, ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿಯೇ ನಾನು ಈ ರೀತಿಯಾಗಿ ಬಂದದ್ದು.
ದಯವಿಟ್ಟು ಇನ್ನಂತ ಪರೀಕ್ಷೆ ಮಾಡಬೇಡಿ.
ನಿಜವಾಗಿಯೂ ನೀನು ಪ್ರಾಮಾಣಿಕ ಎನ್ನುವುದು ಅರ್ಥ ಆಯಿತು.
ವಿಶ್ವಾಸ ಇಲ್ಲ ಅಂತಾದ್ರೆ ಈಗ ಹೇಳಿ, ನಿನಗೆ ಸಂಬಳ ಕೊಟ್ಟವ ನಾನು, ಹಾಕು ಹೊಟ್ಟೆಗೆ ಅಂತೇಳಿ ನನ್ನ ಪ್ರಾಮಾಣಿಕತೆ ತೋರಿಸೇ ಬಿಡ್ತೆ.
ಹಾ, ಹಾಕ್ತೀಯ
ಅಂತ ಪ್ರಾಮಾಣಿಕ ನಾನು. ಹಾ
ಅಂದ್ರೆ ಈಗ ಒಮ್ಮೆ ನೀನು ಪ್ರಾಮಾಣಿಕ ಅಂತ ಗೊತ್ತಾಗಬೇಕು ಅಂತಾದ್ರೆ ನಾನು ನೀನು ಹೊಟ್ಟೆಗೆ ಹಾಕಿದ ಕೂಡಲೇ ಸಾಯ್ಬೇಕು.
ಹಾ
ಅದಕ್ಕಿಂತ ನೀನೇ ಹೊಟ್ಟೆಗೆ ಹಾಕೊಂಡು ತೋರಿಸು ಅಂದ್ರೆ ಬೇಡ.
ಅದು ಮತ್ತೆ ಬೇಡ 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 ಬೇಡ, ನನಗೂ ಸಾಕಾಗಿ ಹೋಗಿದೆ, ಬೇಡ.
ಸ್ವಲ್ಪ ಸುಮ್ಮನಿರ್ತೀಯ, ನಿನಗೆಂತ ಸಾಕಾಗುವುದು?
ಹಾ ಹಾ
ನಿನ್ನನ್ನ ಸುಧಾರಿಸಿ ಸುಧಾರಿಸಿ ಸಾಕಾದ್ರೂ ನಾವು ಸುಧಾರಿಸಿಕೊಂಡೇ ಇದ್ದೇವೆ.
ಒಡೆಯ, ಪ್ರತಿ ಯಜಮಾನರು ಇದೇ ಮಾತು ಹೇಳ್ಕೊಂಡೇ ಜೀವನ ಮಾಡ್ತಾರೆ. ಕೊನೆಗೆ ಸತ್ರ ಹೆಣ ನೋಡ್ಲಿಕ್ಕೂ ಬರುವುದಿಲ್ಲ. ಇದು ಹಾಕಲ ಹಾಕಲ್ಲ.
ಬೇಡ ಬೇಡ ಬೇಡ, ಅದೇನು ಬೇಡ.
ಹಾ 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 ಹಾ
ನೀನೊಬ್ಬ ಪ್ರಾಮಾಣಿಕ ಕೆಲಸಗಾರ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಪರೀಕ್ಷೆ ಬೇಡ
ಮತ್ತು ನಾನು ಬರುವುದಿಲ್ಲ. ನಿನ್ನ ಕಾರ್ಯದ ಕುರಿತಾಗಿ ನನಗೆ ವಿಶ್ವಾಸ ಉಂಟು, ನಂಬುಗೆ ಬಂತು.
ನನ್ನ ಮೇಲೆ. ಒಡೆಯ, ಈ ವರ್ಷ ಆದರೂ ಸಂಬಳ ಹೆಚ್ಚು ಮಾಡ್ತಾರೆ.
ಆ
ಮೂರ್ನಾಲ್ಕು ವರ್ಷದಿಂದ ಸಂಬಳ ಸುದ್ದಿ ಬಂದ್ರೆ ಇದೇ ನಗೆ ನಿಂತು.
ಆಲೋಚನೆ ಮಾಡಬೇಡ.
ಹಾ
ನಾನು ಯಾವುದಕ್ಕಾಗಿ ನೀನು ಸಂಬಳ ಕೇಳಿದಾಗ ಏರಿಸ್ತಿಲ್ಲ ಗೊತ್ತಾ?
ಹಾ
ನಿನಗೆ ಎಷ್ಟು ಏರಿಸಬೇಕು ಅದನ್ನು ನನ್ನಷ್ಟಕ್ಕೆ ನಾನು ಏರಿಸಿ ಅದನ್ನೆಲ್ಲ ಒಂದು ಕಡೆ ಕೂಡಿಟ್ಟಿದ್ದೇನೆ.
ಹಾ ಹಾ ಹಾ
ನಿನ್ನ ನಿವೃತ್ತಿಯ ನಂತರ ಅದನ್ನೆಲ್ಲ ದೊಡ್ಡ ಗಂಟು ಮಾಡಿ ನೀನು ಕೊಡಬೇಕು ಅಂತ.
ನಮ್ಮ ಕುಟುಂಬದವ್ರ ಹತ್ರ ಆದರೂ ಕೊಡು. ಕೊನೆಗೂ ಆ ಬದಿಗೂ ಬರದೆ ನಮಗೆ ಅವರಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಒಂದು ಹೇಳಬೇಡಿ.
ಹಾಗೆ ಹಾಗೇನಾಗುವುದಿಲ್ಲ.
ಹಾ
ಆದರೆ ಈ ವರ್ಷ ಮಾತ್ರ ನಿನ್ನ ಸಂಬಳ ಏರಿಸುವುದು ಏರಿಸುವುದು ಅದೇ ನಿರೀಕ್ಷೆಯಲ್ಲಿ.
ಹಾ ಆ ನಿರೀಕ್ಷೆಯಲ್ಲೇ ಶುರು ಮಾಡುತ್ತೆ.
ಹ್ಮ್ ಹ್ಮ್
ಹ್ಮ್ ನಿಜವಾಗಿ ಮೋಸ ಮಾಡ್ಲಿಕ್ಕೆ ಬಂದವನಾದರೂ ಕತ್ತಿ ಎತ್ತಲಿಕ್ಕೆ ತಡ ಮಾಡ್ತಿದ್ದೆ ನಾನು.
ಹ್ಮ್ ಹಾಂ ಹಾಂ ಹಾಂ
ಇವರು ಬಂದದ್ದು ಅಂತ ಗೊತ್ತಾಗ ಬ್ಯಾಗ್ ಕತ್ತಿ ಇದ್ದೆ ನಾನು.
ಓಹೋ.
ಅಲ್ಲಲ್ಲ ನಾನು ಜಾಗ ಮತ್ತು ಸರಿಯಾದ ಬೇರೆ ಇದ್ರೆ ಇವತ್ತು ಅವ್ರನ್ನ ನಾನೇ ಕಡಿತಿದ್ದೆ.
ಹ್ಮ್ ಹಾಂ ಹಾಂ ಹಾಂ.
ನಮಗೂ ಹೋಗ್ಲಿಕ್ಕೆ ಜಾಗ
ಹ್ಮ್ ಹ್ಮ್ ಹ್ಮ್
ಕಡ್ಕಂಡ್ರೆ ಮತ್ತೆ ಗತಿ ಇಲ್ಲಲ್ಲ.
ಹ್ಮ್ ಹ್ಮ್
ಮತ್ತೆ ಇವರು ಕೊಡುವುದು ನಮ್ಗೆ ಗೊತ್ತುಂಟು, ಇವರಿಗೆ ಕೆಲಸದವ್ರು ಕೊಡು ಸಂಬಳ ಹೆಚ್ಚಾಗೇ ಬರುವುದು ಅವರಿಗೆ.
ಹ್ಮ್ ಹ್ಮ್. ಹಾಂ ಹಾಂ, ಕೊಟ್ಟ ಅಭ್ಯಾಸ ಇಲ್ಲ, ಕೊಟ್ಟ ಅಭ್ಯಾಸ ಇಲ್ಲ ಅಲ್ಲ.
ನಮ್ಗೆ ಇವತ್ತೇ ನೋಡುದ
ಹಾಂ
ಬರೀ ಇಂಥ ನಗೆ.
ಹಾಂ ಹಾಂ ಹಾಂ.
ಅಂದ್ರೆ ಕಲಿಸ್ತೆ ಹಿಡಿಸ್ತೆ ಮಗನೇ ನಿನಗೆ ಅದದೇ.
ಹಾಂ ಹಾಂ ಹಾಂ
ಸಹಜ ಅಲ್ಲ, ಸಹಜ ನಗು ಅಲ್ಲವೇ ಅಲ್ಲದು.
ಹಾಂ ಹಾಂ
ಎಲ್ಲಾದ್ರೂ ನಗೆ ಬಂದ್ರೆ ಹೇ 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 ನೋಡಿ ಲೆಕ್ಕ ಹಾಕಿ ನೀವು.
ಹಾಂ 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 ಹೌದೌದೌದು.
ನಿಮ್ ಅದೆಲ್ಲ ಗೊತ್ತಿಲ್ವಾ?
ಹಾಂ ಹಾಂ,
ಹಾ? ಹಾ? ಇದು ಇದು ಮತ್ತೊಂದು.
ಅದೊಂದು ಬೇರೆ ಉಂಟದು.
ಇದು ನಾನಲ್ಲ, ನೋಡಿ ಬಿಡ್ತೇನೆ.
ಹಾಂ ಹಾಂ ಹಾಂ.